ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಚಿತ್ರದುರ್ಗದ ಬೃಹನ್ ಮಠದ ಮುರುಘಾ ಶ್ರೀಗಳ ಬಂಧನ ಆಗಿದೆ. ಏಳು ದಿನಗಳ ನಂತರ ಅವರನ್ನ ಬಂಧಿಸಲಾಯಿತು. ಆದರೂ ಕೂಡ ಈ ಪ್ರಕರಣದಲ್ಲಿ ಪ್ರಕರಣವನ್ನು ಮುಚ್ಚಿ ಹಾಕುವ ಒಂದು ಯತ್ನ ನಡೀತಾ ಇದೆಯೇನೋ ಅನ್ನೋ ಅನುಮಾನ ಏನಿದೆ, ಅನುಮಾನ ಈಗಲೂ ಇದೆ. ಆದರೆ ಅಷ್ಟು ಸುಲಭ ಅಲ್ಲ ಅನ್ನೋದು ನಿಜ. ಎನಿವೆ, ಈ ಬ ಪ್ರಕರಣದ ಬಗ್ಗೆ ಎಲ್ಲ ವಿವರಗಳು ಮಾಧ್ಯಮಗಳಲ್ಲಿ, ಮೇನ್ ಸ್ಟ್ರೀಮ್ ಮಾಧ್ಯಮದಲ್ಲಿ ಬರ್ತಾ ಇದೆ. ಆದರೆ ಇದು ಹಲವು ಪ್ರಶ್ನೆಗಳನ್ನು ಹುಟ್ಟಾಕ್ತಾ ಇದೆ. ಯಾಕೆ ಮಠಗಳು, ಮಠಾಧೀಶರು ಈ ಹಂತಕ್ಕೆ ತಲುಪಿದ್ದಾರೆ? ಈ ಮಠದ ವ್ಯವಸ್ಥೆ ಯಾಕೆ ಕುಸಿತಾ ಇದೆ? ಅದಕ್ಕಿರುವ ಕಾರಣಗಳೇನು? ಮಠಾಧೀಶರುಗಳ ಮೇಲೆ ಇಂತಹ ಆರೋಪಗಳು ಯಾಕೆ ಬರ್ತವೆ? ಈ ಆರೋಪ ಬರುವ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಗಿದೆ? ಇದರ ಬಗ್ಗೆ ನಾವು ಆಲೋಚನೆ ಮಾಡಲೇಬೇಕು. ಯಾಕೆಂದರೆ ಬಹುತೇಕ ಮಠಗಳಿಗೆ ಸುದೀರ್ಘವಾದ ಇತಿಹಾಸ ಇದೆ. ಈ ಮಠಗಳು ಒಳ್ಳೆಯ ಕೆಲಸವನ್ನು ಮಾಡಿವೆ, ಒಳ್ಳೆಯ ಕೆಲಸವನ್ನೇ ಮಾಡಿಲ್ಲ ಅಂತ ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ಮಠಗಳಲ್ಲಿ ಈ ಲೈಂಗಿಕ ಹಗರಣ ನಡೆಯುತ್ತಿರುವುದು ಯಾಕೆ ಯಾಕೆ ನಡೀತಾ ಇದೆ? ಈಗ ಏನು ಪ್ರಕರಣಗಳು ಹೊರಗೆ ಬರ್ತಾ ಇವೆಯೋ ಇಷ್ಟೇನಾ? ಇನ್ನೂ ಮುಚ್ಚಿ ಹಾಕಲ್ಬಹು ಹಾಕಲ್ಪಟ್ಟಿರುವ ಪ್ರಕರಣಗಳಿದ್ದಿರಬಹುದು. ಆ ಕಾರಣಕ್ಕಾಗಿ ಈ ಮಠದ ವ್ಯವಸ್ಥೆಯಲ್ಲಿ ಏನು ಸುಧಾರಣೆ ಆಗಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಅನ್ನೋ ಬಗ್ಗೆ ಮಾತ್ರ ಕೂಡ ನಾವು ಆಲೋಚನೆ ಮಾಡಲೇಬೇಕು. ಒಂದು, ಹಾಗಿದ್ರೆ ಮಠಾಧೀಶರುಗಳ ನೇಮಕ ಹೇಗೆ ನಡೆಯುತ್ತೆ? ಇದು ಮೊದಲನೇ ಪ್ರಶ್ನೆ. ಮಠಾಧೀಶರಾದವರು ಹೇಗಿರಬೇಕು? ಇದು ಎರಡನೇ ಪ್ರಶ್ನೆ. ಅವರು ಮತ್ತು ಮಠಾಧೀಶರು ಮತ್ತು ಸಾರ್ವಜನಿಕರ ನಡುವಿನ ಸಂಪರ್ಕ ಹೇಗಿರಬೇಕು ಅನ್ನೋದ್ರ ಜೊತೆಗೆ ಮಠಾಧೀಶರುಗಳಿಗೆ ನೈತಿಕತೆ ಅನ್ನೋದಿದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಇದೆಲ್ಲ ಹಲವು ವಿಚಾರಗಳು ಇವೆ. ಹಾಗಿದ್ದರೆ ಮಠಾಧೀಶರ ಮೇಲೆ ನಿಗಾ ಇಡುವುದಕ್ಕೆ ಒಂದು ವ್ಯವಸ್ಥೆಯನ್ನು ಜಾರಿಗೆ ತರಬಹುದಾ? ಈ ಬಗ್ಗೆ ಕೂಡ ನಾವು ಆಲೋಚನೆ ಮಾಡಬೇಕು. ಈಗ ಮುರುಘಾ ಮಠದ ವಿಚಾರಗಳನ್ನೇ ವಿಚಾರವನ್ನೇ ತೆಗೆದುಕೊಳ್ಳಿ. ಇದಾದ ಮೇಲೆ ಜನ ಯಾವ ರೀತಿಯ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ ಅನ್ನೋದು ವಾಹಿನಿ ಒಂದರಲ್ಲಿ ಸಾರ್ವಜನಿಕರನ್ನು ಸಂದರ್ಶನ ಮಾಡಿ ಪ್ರಸಾರ ಮಾಡ್ತಾರೆ. ಅಲ್ಲಿ ಜನ ಯಾವ ರೀತಿ ಮಾತಾಡ್ತಾರೆ. ಹಾಗೆಯೇ ಚಿತ್ರದುರ್ಗ ನನಗೆ ಗೊತ್ತಿರುವ ಹಾಗೆ ನನಗೆ ಪರಿಚಯ ಇರೋರ ಜೊತೆ ಹಲವರ ಜೊತೆ ನಾನು ಮಾತಾಡಿದ್ದೆ.
ಸೊ ಅವರೆಲ್ಲ ಯಾವ ರೀತಿಯ ಅಭಿಪ್ರಾಯ ವ್ಯಕ್ತಪಡಿಸಿದ್ರು ಅನ್ನೋದು ಅದು ನಿರೀಕ್ಷಿತ ಅಭಿಪ್ರಾಯ ಆಗಿರಲಿಲ್ಲ. ಓ ಪಾಪ ಸ್ವಾಮೀಜಿಗಳಿಗೆ ಏನೋ ಆಗೋಯ್ತು, ಷಡ್ಯಂತ್ರ ಅನ್ನುವ ಮಾತನ್ನು ಯಾರೂ ಆಡ್ತಾನೆ ಇಲ್ಲ. ಹಲವರು ಹೇಳೋ ಪ್ರಕಾರ ಇದು ನಮಗೆ ಮೊದಲೇ ಗೊತ್ತಿತ್ತು ಅನ್ನುವ ಒಂದು ಪ್ರತಿಕ್ರಿಯೆ ಬರ್ತದೆ. ನಮಗೆ ಗೊತ್ತಿತ್ತು ಸ್ವಾಮಿ, ಇದು ಹೊಸತಲ್ಲ. ಅಂದರೆ ಇಲ್ಲಿ ಏನೋ ನಡೆಯುತ್ತಿತ್ತು ಮತ್ತು ಏನು ನಡೆಯುತ್ತಿದೆ ಅನ್ನುವುದು ಸಾರ್ವಜನಿಕರಿಗೆ, ಭಕ್ತರಿಗೆ ಗೊತ್ತಿತ್ತು. ಆದರೂ ಅದನ್ನು ತಡೆಯುವ ಯತ್ನ ನಡೆದಿಲ್ಲ, ಅದನ್ನು ಬಹಿರಂಗಪಡಿಸದಂತೆ ನೋಡಿಕೊಳ್ಳಾಯಿತು, ನಮಗೆ ಗೊತ್ತಿತ್ತು ಅನ್ನೋದು. ಅದರ ಜೊತೆಗೆ ಇನ್ನೂ ಆಘಾತಕಾರಿಯಾದದ್ದು ಅಂತ ಅಂದರೆ, ಕೆಲವರ ಅಭಿಪ್ರಾಯದ ಪ್ರಕಾರ, ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಇಂತಹ ಅಭಿಪ್ರಾಯಗಳು ಬರ್ತಿವೆ, ಹಾಗೆಯೇ ಕೆಲವರು ಬಹಿರಂಗವಾಗಿ ಪ್ರತಿಕ್ರಿಯೆಯನ್ನು ನೀಡ್ತಾ ಇದ್ದಾರೆ. ಅವರು ಹೇಳುವುದು ಇಂತಹ ಎಷ್ಟೋ ಪ್ರಕರಣಗಳು ಇಲ್ಲಿ ನಡೆದು ಹೋಗಿವೆ, ಇದು ಹೊಸ ಪ್ರಕರಣ ಅಲ್ಲ ಅನ್ನುವುದು. ಹಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಪ್ರತಿಕ್ರಿಯೆ ನೀಡ್ತಿದ್ದಾರೆ. ಅದರಲ್ಲಿ ಹೆಣ್ಣುಮಕ್ಕಳು ಕೆಲವರಿದ್ದಾರೆ. ನಮಗೂ ಇಂತಹ ಅನುಭವ ಆಗಿದೆ, ಆದರೆ ನಾವು ಇದನ್ನು ಹೊರಗೆ ತಂದಿಲ್ಲ, ಯಾಕೆಂದರೆ ನಮ್ಮ ಸಂಸಾರ ಹಾಳಾಗೋಗ್ಬಿಡುತ್ತೆ ಅನ್ನೋ ಭಯದಲ್ಲಿ ನಾವು ಸುಮ್ಮನಿದ್ವಿ ಅನ್ನೋದು ಕೆಲವರ ಅಭಿಪ್ರಾಯ. ಇನ್ನು ಕೆಲವರ ಅಭಿಪ್ರಾಯ, ನಾವು ಭಯದಿಂದ ಸುಮ್ಮನಿದ್ವಿ ಅಂದರೆ ಮಠದಲ್ಲಿ ಒಂದು ಭಯದ ವಾತಾವರಣ ಇತ್ತು, ಅಲ್ಲಿ ಇಂಥ ಪ್ರಕರಣ ನಡೆಯುತ್ತಿರುವುದು ಹೊಸತಲ್ಲ, ನಡೀತಾನೆ ಇತ್ತು, ಇದು ಮಾತ್ರ ಹೊರಗೆ ಬಂದಿದೆ. ಅಂದರೆ ಈ ಇಬ್ಬರು ಹೆಣ್ಮಕ್ಕಳು ಸಂತ್ರಸ್ತರು ಭಯವನ್ನು ಬಿಟ್ಟು ಇಲ್ಲಿ ನಡೆಯುತ್ತಿರುವಂತಹ ಇಂತಹ ಲೈಂಗಿಕ ದೌರ್ಜನ್ಯ ಏನಿದೆ ಅದನ್ನು ಹೊರಗೆ ಹಾಕಲೇಬೇಕು ಅನ್ನುವ ದೃಢ ನಿಶ್ಚಯ ಮಾಡಿ ಹೊರಗೆ ಬಂದಿದ್ದಾರೆ ಅನ್ನೋದು ಇದರಿಂದ ಸ್ಪಷ್ಟ. ಕೆಲವರ ಮರ್ಯಾದೆಯ ಪ್ರಶ್ನೆ ಕೂಡ, ನಮ್ಮ ಮರ್ಯಾದೆ ಏನಾಗಬೇಕು, ಈ ರೀತಿಯ ಪ್ರತಿಕ್ರಿಯೆಗಳು ಬರ್ತಾ ಇದೆ. ನಾವು ಬೆಂಗಳೂರಿನಲ್ಲೋ ಇನ್ನೆಲ್ಲೋ ಕರ್ನಾಟಕದ ಬೇರೆ ಭಾಗದಲ್ಲಿ ಇದ್ದವರಿಗೆ ಇದು ಆಘಾತವನ್ನು ಉಂಟು ಮಾಡಿ ಮಾಡಿರಬಹುದು ಮಾಡಿರುತ್ತೆ, ಆದರೆ ಅಲ್ಲಿದ್ದವರಿಗೆ ಅಲ್ಲ ಅನ್ನೋದು ಸತ್ಯವನ್ನು ಒಂದು ಮಗ್ಗುಲನ್ನು ತೆರೆದಿದೆ. ಇದು ಕಂಟಿನ್ಯೂಸ್ ಆಗಿ ಇಲ್ಲಿ ನಡೆದು ಬಂದಿದೆ. ಅದರಲ್ಲಿ ಇವತ್ತು ಆ ವಾರ್ಡನ್ ಅವರ ಬಂಧನ ಕೂಡ ಆಗಿದೆ. ಆ ವಾರ್ಡನ್ ಏನಿದ್ರು ಅವರೇ ಹೆಣ್ಣು ಮಕ್ಕಳನ್ನು ಕಳುಹಿಸಿಕೊಡ್ತಿದ್ರು ಸರತಿ ಮೇಲೆ ಅನ್ನೋ ವರದಿಗಳು ಬರ್ತಿವೆ. ಇದರ ಸತ್ಯ ಯಾವುದೋ ಸುಳ್ಳು ಯಾವುದೋ ಗೊತ್ತಿಲ್ಲ, ನಾನು ಏನು ನಡೀತಾ ಇದೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಹಾಗಿದ್ರೆ ಮಠಗಳಲ್ಲಿ ಮಠಾಧಿಪತಿಗಳ ನೇಮಕದಲ್ಲಿಯೇ ಸಮಸ್ಯೆ ಇದೆ ಅಂತ ಅಂದರೆ ಅವರು ಆ ಸ್ಥಾನಕ್ಕೆ ಯೋಗ್ಯರಾಗಿಲ್ಲ ಅನ್ನೋದು ಒಂದಾದರೆ, ಅಯೋಗ್ಯರನ್ನು ಮಠಾಧಿಪತಿಗಳನ್ನಾಗಿ ನೇಮಿಸಲಾಗ್ತಿದೆ. For the sake of discussion ಹೇಳೋಣ, ಸ್ವಾಮೀಜಿಗಳ ಯೌವನ ಇತ್ತೋ ಇನ್ನೊಂದಿತ್ತೋ ಮತ್ತೊಂದಿತ್ತೋ ಅದಕ್ಕೇನೋ ಮಾಡಿದ್ರು ಅಂತ ವಾದ ಮಾಡೋದಿರ್ತಾರೆ. ಇದು ಸಾಮಾನ್ಯ ಅಂತ ಇನ್ನೊಂದು ಮಠದ ನಡೆದಾಗ ಇದನ್ನು ಗಂಭೀರವಾಗಿ ಪರಿಗಣಿಸಬಲ್ಲ ಬೇಕಾಗಿಲ್ಲ ಅನ್ನೋ ರೀತಿ ಮಾತನಾಡುವ ಜನ ಕೂಡ ಇದ್ದಾರೆ ಸಮಾಜದಲ್ಲಿ. ಈ ಬಗ್ಗೆ ಮಾತಾಡ್ಬಿಟ್ರೆ ಮಠದ ಮರ್ಯಾದೆ ಹೋಗುತ್ತೆ, ಮಠದ ಮರ್ಯಾದೆ ಹೋದರೆ ಹಿಂದೂ ಧರ್ಮದ ಮರ್ಯಾದೆ ಹೋಗುತ್ತೆ, ಈ ಬಗ್ಗೆ ಮಾತನಾಡಬಾರ್ದು ಅಲ್ಲ. ಇಲ್ಲಿ ಸುಧಾರಣೆ ಆಗಬೇಕಾಗಿದೆ. ಅಂದರೆ ಮಠಾಧಿಪತಿಗಳ ನೇಮಕಕ್ಕೆ ಕೆಲವು ನಿಯಮಾವಳಿಗಳನ್ನು ರೂಪಿಸುವುದಕ್ಕೆ ಸಾಧ್ಯನಾ? ಹಿಂದೂ ಸಮಾಜ ಈ ಬಗ್ಗೆ ಆಲೋಚನೆ ಮಾಡಬೇಕು. ಹಿಂದೂ ಸಮಾಜ ಕೇವಲ ಮುಸ್ಲಿಂ ವಿರೋಧವನ್ನು ಇಟ್ಕೊಂಡು ಹೋಗೋದಲ್ಲ, ಸಮಾಜದ ಒಳಗಡೆ ಆಗಬೇಕಾದ ಬದಲಾವಣೆ. ಯಾಕಂದರೆ ಹಿಂದೂ ಸಮಾಜದಲ್ಲಿ ಬಹಳ ಪ್ರಮುಖವಾದ ಪಾತ್ರ ವಹಿಸುವುದು ಈ ಮಠದ ವ್ಯವಸ್ಥೆ ಮತ್ತು ಪರಂಪರೆ. ಸೊ ಹಾಗಿದ್ರೆ ವಯಸ್ಸಾದವ್ರನ್ನ ಕೆಲವರು ಸಲಹೆ ಕೊಡ್ತಾ ಇದ್ರು, ಮದುವೆ ಸಂಸಾರ ಎಲ್ಲ ಮುಗಿಸಿದ ಮೇಲೆ ಅವರು ನಿವೃತ್ತಿ ಹಂತದಲ್ಲಿದ್ದಾಗ ಸ್ವಾಮಿಗಳನ್ನ ಮಾಡಿದರೆ ಹೇಗೆ? ಇದು ಸಮಸ್ಯೆ ಬಗೆಹರಿಯುತ್ತೆ ಅಂತ ಅನ್ಸಲ್ಲ. ಯಾಕಂದರೆ ಬಹುತೇಕ ಮಾಧ್ವ ಮಠಗಳೇನಿವೆ, ಬ್ರಾಹ್ಮಣರಲ್ಲಿ ಮಾಧ್ವ ಮಠಗಳು, ಆ ಮಠಗಳಿಗೆ ಮದುವೆಯಾಗಿ ಸಂಸಾರಸ್ಥರಾದ ಮೇಲೇ ನೇಮಿಸುವ ಪರಂಪರೆ ಇದೆ. ಆದರೂ ಅಲ್ಲಿ ಲೈಂಗಿಕ ಹಗರಣಗಳು ನಡೀತಾ ಇದ್ವು, ನಡೀತಾ ಅದರ ವಯಸ್ಸು ಕಾರಣ ಅಲ್ಲ. ಅದರ ಜೊತೆಗೆ ಇತ್ತೀಚಿನ ಒಂದು ವೈಜ್ಞಾನಿಕ ವರದಿಯ ಪ್ರಕಾರ ಸುಮಾರು ಎಂಬತ್ತು ವರ್ಷ ಆಗುವವರೆಗೆ ಲೈಂಗಿಕ ಶಕ್ತಿ ಮತ್ತು ಅದರ ಬಗ್ಗೆ ಆಸೆ ಇದ್ದೇ ಇರುತ್ತೆ ಅಂತ ಹೇಳಲಾಗ್ತಾ ಇದೆ. ಇದು ವೈಜ್ಞಾನಿಕ ವರದಿ. ಅಂದರೆ ಎಂಬತ್ತು ವರ್ಷ ಆದಮೇಲೆ ಅವ್ರನ್ನ ಮಾಡೋಕ್ಕಾಗುತ್ತೋ? ಸಾಧ್ಯ. ಆದರೆ ನೀವು ಮಠಾಧೀಶರು ಯಾರ ಆಗ್ತಾರೆ ಅವರಿಗೊಂದು ಪೂರ್ವ ಸಿದ್ಧತೆ ಬೇಕು. ಅವರು ಒಂದು ಮಠದ ಅಧಿಪತಿ ಆದರೆ ಅವರು ಸಾಮಾನ್ಯರಂತೆ ಅಲ್ಲ ಅನ್ನೋದು ಅವರಿಗೆ ಅರಿವು ಮೂಡಿಸಬೇಕು. ಅದಾದ ಮೇಲೆ ಇಂತಹ ದುರುಪಯೋಗವನ್ನು ತಪ್ಪಿಸುವ ಒಂದು ಯತ್ನ ನಡೆಯಬಹುದು. ಅದಿಲ್ಲ, ಮಠಾಧಿಪತಿಗಳು ಮದುವೆ ಹಾಕೊಂಡು ಸಂಸಾರ ನಡೆಸಿ ಸಂಸಾರ ಇಟ್ಕೊಬಿಟ್ಟು ಮಠಾಧಿಪತಿಗಳಾಗಿ ಅನ್ನೋ ಒಂದು ವಾದ ಕೂಡ ಇದೆ. ಸಂಸಾರ ಇಟ್ಕೊಂಡು ಮಠಾಧಿಪತಿ ಆದರೂ ಕೂಡ ಅವರು ಲೈಂಗಿಕ ದೌರ್ಜನ್ಯವನ್ನು ಬೇರೆಯವರ ಮೇಲೆ ನಡೆಸಲ್ಲ ಅನ್ನೋದು ಹೇಗೆ? ಮದುವೆಯಾಗಿ ಹೆಂಡತಿ ಮನೇಲಿದ್ರು ಈ ಕಡೆ ನಡೆಸಿದ್ರೆ ಏನು ಮಾಡೋಣ? ಅದೊಂದು ಸಮಸ್ಯೆ. ಅದರ ಜೊತೆಗೆ ಹಲವು ಮಠಾಧಿಪತಿಗಳಲ್ಲಿ ಈ ಒಪ್ಪಿತ ಲೈಂಗಿಕ ಕ್ರಿಯೆಗಳು ನಡೆದ ಬಗ್ಗೆ ವರದಿಗಳಿವೆ. ನಾನು ಆ ಮಠಗಳ ಹೆಸರನ್ನು ಹೇಳಿ, ಬಹಳ ಪ್ರಮುಖ ಮಠಗಳಲ್ಲೇನೆ ಇಂತಹ ಒಪ್ಪಿತ ಲೈಂಗಿಕ ಕ್ರಿಯೆಗಳು ನಡೀತಿದ್ವು ಅಂತ. ಅದನ್ನು ಕಾನೂನಾತ್ಮಕವಾಗಿ ನಾವು ವಿರೋಧ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಲೈಂಗಿಕ ಒಪ್ಪಿಗೆ ಇರುವ ಲೈಂಗಿಕ ಚಟುವಟಿಕೆ ನಡೆಸಿದರೆ. ಆದರೆ ನೈತಿಕತೆ ಪ್ರಶ್ನೆ, ಒಬ್ಬ ಮಠಾಧೀಶನಾದವನು ಇಂಥದ್ದು ಮಾಡಬಹುದಾ? ಈಗ ದೊಡ್ಡ ದೊಡ್ಡ ಮಠದ ಯಾವ್ಯಾವುದೋ ಸ್ವಾಮಿಗಳಿಗೆ ಮಕ್ಕಳಿದ್ದಾರೆ, ಅವರೆಲ್ಲೋ ಬ ಬೆಳೀತಿದ್ದಾರೆ. ಇಂಥ ವರದಿಗಳು ಬರ್ತವೆ. ಅದು ಹಲವು ವರದಿಗಳು ನನಗೂ ಬಂದಿವೆ, ನನಗೆ ಗೊತ್ತು. ಆದರೆ ನಾನು ಹೆಸರು ಹೇಳಲ್ಲ, ಯಾಕಂದರೆ ನನ್ನ ಹತ್ರದ ಬಗ್ಗೆ ಸಾಕ್ಷ್ಯ ಇಲ್ಲ. ಸಾಕ್ಷ್ಯ ಇಲ್ಲದೆ ನಾನು ಮಾತನಾಡೋಕ್ಕಾಗಲ್ಲ. ಆದರೆ ಹಲವು ಮಠಗಳಲ್ಲಿ ಅಲ್ಲಿರುವ ಮಠಾಧಿಪತಿಗಳು ಒಪ್ಪಿತ ಲೈಂಗಿಕ ಕ್ರಿಯೆಯನ್ನು ನಡೆಸ್ತಾ ಇರೋದು. ಅಂದರೆ ಮಠದಲ್ಲಿ ಮಠಾಧಿಪತಿಯಾಗುವವನು ತನ್ನ ಈ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಬಿಡಬೇಕು ಅನ್ನೋದು ಸಾಮಾನ್ಯ ನಿಯಮ. ಆತ ದೇವರೆಡೆಗೆ ಮುಖ ಮಾಡಬೇಕು. ಆತನ ಹತ್ರ ಈ ಇದು ಲೈಂಗಿಕತೆ ಆಗಲಿ, ಮತ್ಸರ ಆಗಲಿ, ವ್ಯಾಮೋಹ ಆಗಲಿ, ಧನಾಕಾಂಕ್ಷೆ ಆಗಲಿ ಯಾವುದು ಇರಕೂಡದು ಅಂತ ಈಗಿದೆಲ್ಲ ಇರ್ತಾ ಇದೆ. ಇದು ಎಲ್ಲವೂ ಸೇರಿ ಇಂಥ ಒಂದು ಸ್ಥಿತಿ ಯಾಕೆ ಉಂಟಾಗಿದೆ? ಒಂದು, ಇವತ್ತಿನ ಮಠಗಳು ಮತ್ತು ರಾಜಕಾರಣಿಗಳ ನಡುವೆ ಒಂದು ಅನೈತಿಕವಾದ ಸಂಬಂಧ ಇದೆ. ಅದೇನು ಅಂದರೆ, ನಾನು ನಿಮ್ಮನ್ನು ನೋಡ್ಕೋತೀನಿ, ನೀನು ನಮ್ಮನ್ನು ನೋಡ್ಕೊಳ್ಳಿ ಅನ್ನುವಂಥ ಒಂದು ಸಂಬಂಧ ಇದೆ. ಧರ್ಮದ ಅರ್ಥ ಹೊರಟು. ಒಬ್ಬ ಮಠಾಧಿಪತಿಯಾದವನು ಹೇಗಿರಬೇಕು? ಅವನಿಗೆ ಸಮಾಜಕ್ಕೆ ಮಾರ್ಗದರ್ಶಕನಾಗಿರ್ಬೇಕು. ಅವನು ಮಾರ್ಗದರ್ಶನ ಮಾಡಬೇಕು. ಯಾರು ಮಾರ್ಗದರ್ಶನ ಮಾಡ್ತಾರೋ ಅವರು ತಪ್ಪು ಹಾದಿಯಲ್ಲಿ ನಡಿಬಾರ್ದು. ಆದರೆ ಇದೆಲ್ಲ ಆಗ್ತಾ ಇದೆ. ಅದರ ಜೊತೆಗೆ ಈ ಮಠಗಳ ವ್ಯವಸ್ಥೆ ಎಷ್ಟು ಕೆಟ್ಟೋಗಿದೆ ಅಂದರೆ, ಬಹುತೇಕ ಮಠಗಳಲ್ಲಿ ಈ ನಿವೃತ್ತರಾದ ಪೊಲೀಸ್ ಅಧಿಕಾರಿಗಳನ್ನು ತಗೋತಾರೆ. ಯಾಕೆ ತಗೋತಾರೆ ಗೊತ್ತಿಲ್ಲ ನನಗೆ. ಅದು ಬ್ರಾಹ್ಮಣರ ಮಠದಲ್ಲೂ ಲಿಂಗಾಯತನ ಅವನು ರಿಟೈರ್ ಆಗ್ತಾರೆ, ಹೈಯರ್ ಆಫೀಸರ್ ಆಗ್ಬಿಟ್ಟು. ಫಾರ್ ಎಕ್ಸಾಂಪಲ್, ಮುರುಘಾ ಮಠದ ಮಿರ್ಜಿಯವರು ಪೊಲೀಸ್ ಕಮಿಷನರ್ ಎಲ್ಲದೂ ಆಗಿ ನಿವೃತ್ತರಾದವರು ಅವ್ರ ಮಠದ ಜೊತೆ ಸೇವೆ ಅಂತ ಸೇರ್ಕೊತಾರೆ. ಮಠಾಧಿಪತಿಗಳು, ಪೊಲೀಸ್ ಅಧಿಕಾರಿಗಳ, ನಿವೃತ್ತ ಪೊಲೀಸ್ ಅಧಿಕಾರಿಗಳ ಸೇವೆ ಯಾಕೆ ಬೇಕು ಅವರಿಗೆ? ಅದರ ಹಿಂದಿನ ಉದ್ದೇಶ ಏನು? ಅಥವಾ ಈ ಯಾರು ಇಂತಹ ಪೊಲೀಸ್ ಅಧಿಕಾರಿಗಳಿದ್ರು ಕಣ್ಣು ಮುಚ್ಕೊಂಡು ಕೂತ್ಕೋತಾರ? ಮಿರ್ಜಿಯವರಿಗೆ ಬೃಹನ್ ಮಠದಲ್ಲಿ ಏನು ನಡೆಯುತ್ತಾ ಇದೆ ಅನ್ನೋದು ಗೊತ್ತಿಲ್ವಾ? ಗೊತ್ತಿಲ್ಲದಿದ್ರೆ ಅವ್ರು ಯಾವ ಸೀಮೆ ಪೊಲೀಸ್ ಅಧಿಕಾರಿ? ಅಟ್ಲೀಸ್ಟು ಅಲ್ಲಿಯ ವಾತಾವರಣವನ್ನು ನೋಡಿ ತಿಳಿದುಕೊಂಡು ಅದನ್ನು ಸರಿಪಡಿಸುವ ಯತ್ನ ಮಾಡ್ಬೋದಲ್ವಾ? ಅಥವಾ ಸ್ವಾಮೀಜಿಗಳ ವ್ಯವಹಾರದಲ್ಲಿ ಇಂಥ ನಿವೃತ್ತ ಪೊಲೀಸ್ ಅಧಿಕಾರಿಗಳು ತಾವು ಶಾಮೀಲಾಗ್ತಾರ? ಇದು ಹಿಂದೂ ಧರ್ಮಕ್ಕೆ ಗೌರವವನ್ನು ತರುವುದಲ್ಲ. ಇದನ್ನು ಹೇಳ್ತಕ್ಕಣ ಬಟ್ಟ ಗೊತ್ತು ನನಗೆ, ಹಿಂದೂ ವಿರೋಧಿ. ನಾನು ಹಿಂದೂ ವಿರೋಧಿ ಅಲ್ಲ, ನಾನು ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ, ಹಿಂದೂ ಧರ್ಮ ನನಗೆ ಗೊತ್ತು, ಬೂಟಾಟಿಕೆ ಇಲ್ಲ ನನಗೆ.
ಹಿಂದೂ ಧರ್ಮವನ್ನು ಕನಿಷ್ಠ ಜ್ಞಾನ ನನಗಿದೆ, ಎಲ್ಲವನ್ನ ತಿಳಿದುಕೊಳ್ಳುವ ಯತ್ನ ಮಾಡಿದ್ದೇನೆ. ಆದರೆ ಹಿಂದೂ ಧರ್ಮದಲ್ಲಿ ಯಾವ ದೋಷಗಳಿವೆಯೋ ಅದನ್ನು ನಾವು ಸರಿಪಡಿಸಬೇಕಾಗಿದೆ. ಇಡೀ ವ್ಯವಸ್ಥೆಯನ್ನು ತಿರಸ್ಕರಿಸಬೇಕು ಅಂದರೆ ಹೊಸ ವ್ಯವಸ್ಥೆ ಹುಟ್ಟೋದು ಕಷ್ಟ. ಆದ್ದರಿಂದ ಈ ಮಠದ ಸಂಸ್ಕೃತಿ, ಮಠದ ವ್ಯವಸ್ಥೆ ಏನಿದೆ ಅದನ್ನು ಸಂಪೂರ್ಣವಾಗಿ ತಿರಸ್ಕರಿಸಬೇಕಾಗಿಲ್ಲ, ಆದರೆ ಅದನ್ನು ಸರಿಪಡಿಸುವ ಕೆಲಸ. ಮೊದಲನೇದಾಗಿ ಮಠಾಧಿಪತಿಗಳ ನೇಮಕದ ಸಂದರ್ಭದಲ್ಲಿ ಯಾರು ಮಠಾಧಿಪತಿಗಳಾಗ್ತಾರೆ, ಅವರು ಅರಿಷಡ್ ವರ್ಗಗಳನ್ನು ಬಿಟ್ಟಿದ್ದಾರೋ ಇಲ್ಲೋ ನೋಡಬೇಕು, ಅವರಿಗೆ ಕಾಮವಾಂಛೆ ಇದೆಯೋ ಇಲ್ಲೋ ನೋಡಬೇಕು, ಅವರಿಗೆ ಹಣದ ಮೋಹ ಇದೆಯೋ ಇಲ್ಲೋ ನೋಡಬೇಕು, ಅವರು ಲೋ ಲೋಭ ಇದೆಯೋ ಇಲ್ಲೋ ನೋಡಬೇಕು. ಅಂಥವರನ್ನು ಮಠಾಧಿಪತಿಗಳನ್ನಾಗಿ ನೇಮಿಸಿಕೊಳ್ಳು. ಮ ಮಠಾಧಿಪತಿಗಳ ನೇಮಕ ಆದ ಮೇಲೆ ಅವರು ಹೇಗೆ ನಡ್ಕೋಬೇಕು, ಮಠಗಳನ್ನು ನಿಯಂತ್ರಿಸುವುದು ಹೇಗೆ? ನನ್ನ ಸಲಹೆಯ ಪ್ರಕಾರ ಸರ್ಕಾರವೇ ಒಂದು ಸಮಿತಿಯನ್ನು ನೇಮಿಸಬೇಕು, ಅದ್ರ ಮೇಲೆ ನಿಗಾ ಇಡೋದು. ಆ ಸಮಿತಿ ಹೇಗೆ ಅಂತಂದರೆ ಅದು ಸುಪ್ರೀಂ ಕೋರ್ಟ್ ರಿಟೈರ್ಡ್ ಜಡ್ಜು ಯಾರೋ ಒಬ್ಬರು ಇರುವಂಥವರು, ಅವರು ಯಾವುದೇ ಮಠದ ಭಕ್ತರಾಗ್ಬೋದು, ಭಕ್ತರಾದ ಪ್ರಾಬ್ಲಮ್. ಅಂಥ ಒಂದು ಸಮಿತಿಯನ್ನು ನೇಮಿಸಿ ಆ ಸಮಿತಿ ಯಾರಾದರೂ ಮಠಗಳಿಂದ ಮಠದ ವ್ಯವಹಾರಕ್ಕೆ ಯಾಕೆ ಬೇಕಾಗಿಲ್ಲ, ಯಾರಿಗಾದರೂ ಮಠಗಳ ಬಗ್ಗೆ ದೂರಿದ್ದರೆ, ಲೈಂಗಿಕ ದೌರ್ಜನ್ಯ ನಡೆದಿದೆ ಅನ್ಸ, ಇಂತಹ ದೂರುಗಳನ್ನು ಆ ಸಮಿತಿಗೆ ಕೊಡುವಂಥ, ಆ ಸಮಿತಿ ಈ ಬಗ್ಗೆ ವಿಚಾರಣೆ ನಡೆಸುವಂಥ ಒಂದು ವ್ಯವಸ್ಥೆ. ಅದರ ಜೊತೆಗೆ ಇಡೀ ಮಠದ ವ್ಯವಸ್ಥೆ ಸುಧಾರಿಸಬೇಕಾದ ಇನ್ನೂ ಯಾವ ಅಂಶಗಳೇನಿದೆ ಅದು ಹಿಂದೂ ಸಮಾಜ ಚರ್ಚೆ ಮಾಡಬೇಕು. ಅದನ್ನು ಸುಧಾರಿಸದಿದ್ದರೆ ನಾಳೆ ಬಹುತೇಕ ಮಠಗಳು ಹೀಗೆ ಲೈಂಗಿಕ ದೌರ್ಜನ್ಯದ ಕೇಂದ್ರಗಳಾಗಿ ಪರಿವರ್ತನೆ ಆಗ್ತವೆ. ಮಠಗಳಿಗೆ ಹೋಗುವುದಕ್ಕೆ ಹೆಣ್ಣು ಮಕ್ಕಳು ಹೆದರುವ ಸ್ಥಿತಿ ನಿರ್ಮಾಣ ಆಗುತ್ತೆ. ನಡೆದ ದೌರ್ಜನ್ಯವನ್ನು ಹೇಳುವುದಕ್ಕೆ ಸಾಧ್ಯ ಆಗದೆ ಅವರು ದುಃಖದಲ್ಲಿರುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಇಂತಹ ಸ್ಥಿತಿ ನಿರ್ಮಾಣವಾಗದಿರಲಿ. ಏನೇ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಬಲ ಇರಲಿ. ನನ್ನ ಡಿಜಿಟಲ್ ವಾಹಿನಿಯನ್ನು ತಾವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಈ ಧ್ವನಿ ಉಳಿಯುವಂತೆ ಮಾಡಿ. ನೀವು ಈ ಧ್ವನಿಯನ್ನು ಉಳಿಸುತ್ತೀರಿ ಅನ್ನೋ ನಂಬಿಕೆ ನನ್ನದು. ಇಲ್ಲದಿದ್ದರೆ ನಾನು ಬಾಯಿ ಮುಚ್ಕೊಂಡು ಹೋಗಬೇಕಾಗುತ್ತೆ, ನನಗೆ ಮಾತನಾಡೋದಕ್ಕೆ ಸಾಧ್ಯ ಆಗಲ್ಲ ಅಂತ. ಅದರ ಜೊತೆಗೆ ಇಂಥ ಒಂದು ಸಂಸ್ಥೆಯನ್ನು, ಕೆಲಸವನ್ನು, ಡಿಜಿಟಲ್ ವಾಹಿನಿಯನ್ನು ನಡೆಸುವಷ್ಟು ಸಂಪನ್ಮೂಲ ನನ್ನ ಬಳಿ ಇಲ್ಲ. ಯಾಕೆಂದರೆ ನಾನು ಪತ್ರಿಕೋದ್ಯಮಿಯಾಗಿ ಆಸ್ತಿ ಮಾಡುವುದರತ್ತ ಲಕ್ಷ್ಯ ಕೊಟ್ಟಿಲ್ಲ. ತತ್ವ ಸಿದ್ಧಾಂತವನ್ನು ಇಟ್ಟುಕೊಂಡು ಪತ್ರಿಕೋದ್ಯಮವನ್ನು ಮಾಡ್ತೀನಿ. ತಮ್ಮೆಲ್ಲರ ಸಹಕಾರ ಇರಲಿ, ಸಹಾಯ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.